ವೀಕ್ಷಕರೇ ನಮಸ್ಕಾರ. Ritam Kannada ದ ಎಲ್ಲಾ ಪ್ರೀತಿಯ ವೀಕ್ಷಕರಿಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧಾರ್ಮಿಕ ಆಚರಣೆ, ಸಂಪ್ರದಾಯ, ಸಾಧನೆ, ಜ್ಯೋತಿಷ್ಯ, ಖಗೋಳಶಾಸ್ತ್ರ, ಜ್ಞಾನ ಮತ್ತು ಭಕ್ತಿಯ ಮಹಾಸಂಗಮವೇ ಕುಂಭಮೇಳ. ಈ ಬಾರಿ ಜೀವನದಲ್ಲಿ ಒಮ್ಮೆ ಮಾತ್ರ ನಡೆಯುವಂತಹ 144 ವರ್ಷಗಳಿಗೊಮ್ಮೆ ನಡೆಯುವಂತಹ MahaKumbhMela ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿದೆ. ಪುಷ್ಯ ಪೂರ್ಣಿಮೆಯ ಮೊದಲ ಶಾಹಿ ಸ್ನಾನದೊಂದಿಗೆ ಈ ಬಾರಿಯ ಕುಂಭಮೇಳಕ್ಕೆ ಸೋಮವಾರ ಅಧಿಕೃತ ಚಾಲನೆ ದೊರೆತಿದೆ. ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಪವಿತ್ರ ತ್ರಿವೇಣಿ ಸಂಗಮದ ಪ್ರಯಾಗ್ರಾಜ್ನಲ್ಲಿ ಕೋಟ್ಯಾಂತರ ಭಕ್ತರು ಅಮೃತ ಸ್ನಾನವನ್ನ ಮಾಡುವ ಮೂಲಕ ಪುನೀತರಾದರು. ಮೊದಲ ಶಾಹಿ ಸ್ನಾನದಲ್ಲಿ ಅಘೋರಿಗಳು, ನಾಗಸಾಧುಗಳು, ಸಂತರು, ಭಕ್ತರು ಸೇರಿ 1 ಕೋಟಿ 50 ಲಕ್ಷಕ್ಕೂ ಅಧಿಕ ಮಂದಿ ಪುಣ್ಯ ತ್ರಿವೇಣಿ ಸಂಗಮದ ಪವಿತ್ರ ನೀರಿನಲ್ಲಿ ಮಿಂದೆದ್ದಿದ್ದಾರೆ. ನಿರ್ಮೋಹಿ, ನಿರ್ವಾಣಿ, ದಿಗಂಬರ ಸೇರಿದಂತೆ 13 ಅಖಾಡಗಳ ಸಂತರು, ಅಘೋರಿಗಳು ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮದಲ್ಲಿ ಹರ ಹರ ಮಹಾದೇವ್, ಜೈ ಭೋಲೆನಾಥ್, ಗಂಗಾ ಮಾತಾ ಕಿ ಜೈ ಎಂಬ ಘೋಷಣೆಗಳನ್ನು ಮೊಳಗಿಸುತ್ತಾ ತ್ರಿಶೂಲ ಕತ್ತಿಗಳನ್ನು ಝಲಪಿಸುತ್ತಾ ಸಂತರು ಮಿಂದೇಳುತ್ತಿದ್ದ ದೃಶ್ಯ ರೋಮಾಂಚನವಾಗಿತ್ತು. ಪ್ರತಿ 144 ವರ್ಷಗಳಿಗೊಮ್ಮೆ ನಡೆಯುವ MahaKumbhMela ಈ ಬಾರಿ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿದ್ದು, ಉತ್ತರ ಪ್ರದೇಶದ ಸರ್ಕಾರ ಮಹಾಕುಂಭಮೇಳದ ಸಂಪೂರ್ಣ ಜವಾಬ್ದಾರಿಯನ್ನ ವಹಿಸಿಕೊಂಡಿದೆ. ಯಾವುದೇ ಅಹಿತಕರ ಘಟನೆಗಳು ಸಂಭವಿಸದಂತೆ ಮತ್ತು ಆಗಮಿಸುವ ಭಕ್ತರಿಗೆ ಅಗತ್ಯ ಸೌಕರ್ಯವನ್ನ ಪೂರೈಸಲು ಖುದ್ದು ಯುಪಿ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರೇ ಕುಂಭಮೇಳ ಪ್ರಾರಂಭಕ್ಕೂ ಮುನ್ನವೇ ಪರಿಶೀಲನೆ ನಡೆಸಿದ್ದಾರೆ. ಜನವರಿ 13ರಿಂದ ಫೆಬ್ರವರಿ 26ರವರೆಗೆ 45 ದಿನಗಳ ಕಾಲ ನಡೆಯಲಿರುವ ಮಹಾಕುಂಭ ಮೇಳಕ್ಕೆ ಸುಮಾರು 45 ಕೋಟಿಗೂ ಅಧಿಕ ಭಕ್ತರು ಆಗಮಿಸುವ ನಿರೀಕ್ಷೆ ಇದ್ದು, ನಿನ್ನೆ ಒಂದೇ ದಿನದಲ್ಲಿ 1.5 ಕೋಟಿಗೂ ಅಧಿಕ ಭಕ್ತರು ಮಹಾಕುಂಭ ಮೇಳದ ಆರಂಭಕ್ಕೆ ಸಾಕ್ಷಿಯಾಗಿದ್ದಾರೆ. ನಿನ್ನೆ ದಿನ ಮಹಾಕುಂಭದಲ್ಲಿನ ಜನಸ್ತೋಮದ ನಡುವೆ ಕಳೆದು ಹೋಗಿದ್ದ 250 ಮಂದಿಯನ್ನು ಆಡಳಿತ ಮಂಡಳಿ ಮರಳಿ ಕುಟುಂಬಸ್ಥರೊಂದಿಗೆ ಒಗ್ಗೂಡಿಸಿದೆ. ತಪ್ಪಿಸಿಕೊಂಡವರನ್ನ ಖೋಯಾಪಾಯ ಎಂಬ ಕೇಂದ್ರದಲ್ಲಿ ಕೂರಿಸಿ ಅವರ ಕುಟುಂಬಸ್ಥರ ಹೆಸರನ್ನ ಮೈಕ್ನಲ್ಲಿ ಅನೌನ್ಸ್ ಮಾಡಿ ಕರೆಸಿ ಕುಟುಂಬದೊಂದಿಗೆ ಸೇರಿಸಲಾಗಿದೆ. ಆಡಳಿತದ ಈ ಪ್ರಯತ್ನಕ್ಕೆ ಕುಟುಂಬಸ್ಥರು ಧನ್ಯವಾದಗಳನ್ನು ಅರ್ಪಿಸಿದ್ದಾರೆ. ಇನ್ನು ಮಹಾಕುಂಭಮೇಳದಲ್ಲಿ ಭಾಗವಹಿಸಲು ಭಾರತೀಯರು ಮಾತ್ರವಲ್ಲದೆ ಪ್ರಪಂಚದ ಹಲವಾರು ದೇಶಗಳಿಂದ ಭಕ್ತರು ಆಗಮಿಸುತ್ತಿದ್ದಾರೆ. ನಿನ್ನೆ ಸ್ಪೇನ್, ಬ್ರೆಜಿಲ್, ಪೋರ್ಚುಗಲ್ನಿಂದ ಬಂದಿದ್ದ ಭಕ್ತರ ಗುಂಪು ಕೂಡ ಶಾಹಿ ಸ್ನಾನದ ಪುಣ್ಯ ಅನುಭವವನ್ನ ಪಡೆದುಕೊಂಡಿದ್ದಾರೆ. ಈ ವೇಳೆ ವಿದೇಶಿ ಭಕ್ತರು ಭಾರತದ ನೆಲ, ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ಕುರಿತು ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ. ನಾನು ಮೋಕ್ಷವನ್ನು ಅರಸುತ್ತಾ ಭಾರತಕ್ಕೆ ಬಂದೆ. ತ್ರಿವೇಣಿ ಸಂಗಮ ತಣ್ಣಗೆ ಕೊರೆಯುತ್ತಿದ್ದರೂ ಮಿಂದೇಳುವಾಗ ಭಕ್ತಿಯು ಹೃದಯವನ್ನ ಬೆಚ್ಚಗಿರಿಸಿತ್ತು. ಭಾರತವು ವಿಶ್ವದ ಆಧ್ಯಾತ್ಮದ ಹೃದಯ ಭಾಗ ಎಂದು ಬ್ರೆಜಿಲ್ನಿಂದ ಬಂದ ವಿದೇಶಿ ಭಕ್ತರೊಬ್ಬರು ಹೇಳಿದ್ದಾರೆ.
ದಕ್ಷಿಣ ಆಫ್ರಿಕಾದ ಭಕ್ತರೊಬ್ಬರು ಕುಂಭದಲ್ಲಿ ಭಾಗಿಯಾಗುವುದು ನಮ್ಮ ಅದೃಷ್ಟ ಎಂದಿದ್ದಾರೆ. ರಷ್ಯಾದ ಪ್ರವಾಸಿಗರೊಬ್ಬರು ಭಾರತದ ನಿಜವಾದ ಸಾರ ಕುಂಭದಲ್ಲಿ ಕಾಣುತ್ತಿದ್ದೇವೆ, ಮೇರಾ ಭಾರತ್ ಮಹಾನ್ ಎಂದಿದ್ದಾರೆ. ಹೀಗೆ ಮಹಾಕುಂಭ ಮೇಳಕ್ಕೆ ಸಂಭ್ರಮದ ಚಾಲನೆ ದೊರೆತಿದ್ದು, 45 ದಿನಗಳವರೆಗೂ ಈ ಸಂಭ್ರಮವನ್ನ ಕಾಪಾಡಲು ಉತ್ತರ ಪ್ರದೇಶದ ಸರ್ಕಾರ ಬದ್ಧವಾಗಿದೆ. ಅದಕ್ಕಾಗಿ ಈ ಮಹಾಕುಂಭ ಮೇಳದಲ್ಲಿ ಸುಮಾರು 45 ಕೋಟಿ ಜನ ಭಾಗವಹಿಸುವ ನಿರೀಕ್ಷೆ ಇದ್ದು, ಉತ್ತರ ಪ್ರದೇಶ ಪೊಲೀಸರು ಭಾರೀ ಭದ್ರತಾ ವ್ಯವಸ್ಥೆಗಳನ್ನು ಕೈಗೊಂಡಿದ್ದಾರೆ. ನೀರಿನಲ್ಲಿ ಕಾರ್ಯಾಚರಣೆ ನಡೆಸುವ ಸಾಮರ್ಥ್ಯದ ಡ್ರೋನ್ಗಳು, ಎಐ ಕ್ಯಾಮೆರಾಗಳು ಸೇರಿದಂತೆ ಹಲವು ಅತ್ಯಾಧುನಿಕ ಭದ್ರತಾ ಉಪಕರಣಗಳ ಬಳಕೆ ಈ ಬಾರಿಯ ಮಹಾಕುಂಭ ಮೇಳದ ವಿಶೇಷತೆಯಾಗಿದೆ. ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಟೆಂಟ್ಗಳ ನಿರ್ಮಾಣವಾಗಿವೆ, ಶಿಬಿರಗಳು ತಲೆ ಎತ್ತಿವೆ. ಭುಲಾ ಭಟ್ಕ ಶಿಬಿರಗಳಿಂದ ಖೋಯಾಪಾಯ ಅಂದ್ರೆ ಕಳೆದು ಹೋದ ಮತ್ತು ಪತ್ತೆಯಾದವರ ಕೇಂದ್ರಗಳವರೆಗೆ ಉತ್ತರ ಪ್ರದೇಶ ಸರ್ಕಾರವು ತಮ್ಮ ಕುಟುಂಬಗಳಿಂದ ಬೇರ್ಪಟ್ಟ ಅಥವಾ ತಮ್ಮ ವಸ್ತುಗಳನ್ನು ಕಳೆದುಕೊಳ್ಳುವ ಜನರಿಗೆ ಸಹಾಯ ಮಾಡಲು ಅನೇಕ ಉಪಕ್ರಮಗಳನ್ನು ಜಾರಿಗೆ ತಂದಿದೆ. ಕಾಣೆಯಾದ ವ್ಯಕ್ತಿಗಳನ್ನ ಪತ್ತೆ ಹಚ್ಚಲು ಡಿಜಿಟಲ್ ಪರಿಕರಗಳು ಮತ್ತು ಸಾಮಾಜಿಕ ಮಾಧ್ಯಮಗಳೊಂದಿಗೆ ಸಜ್ಜುಗೊಂಡಿರುವ ಈ ಶಿಬಿರಗಳು ಕಳೆದು ಹೋದವರ ಪತ್ತೆಗೆ ಪ್ರತ್ಯೇಕ ವಿಭಾಗಗಳನ್ನು ಹೊಂದಿದೆ. ಇವು ವಾರ್ ರೂಮ್ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತವೆ. ಇನ್ನು ಭಾರತೀಯ ಹವಾಮಾನ ಇಲಾಖೆ ಕುಂಭಕ್ಕಾಗಿಯೇ ಪ್ರತ್ಯೇಕ ವಿಶೇಷವಾದ ವೆಬ್ ಪೇಜ್ ರಚಿಸಿದೆ. ಇದು ಕುಂಭ ಪ್ರದೇಶದಲ್ಲಿನ ತಾಪಮಾನ, ಚಳಿಯ ಮಟ್ಟ, ಗಾಳಿಯ ಚಲನೆ ಮತ್ತು ವೇಗ ಸೇರಿದಂತೆ ಹವಾಮಾನಕ್ಕೆ ಸಂಬಂಧಿಸಿದ ಎಲ್ಲಾ ಮಾಹಿತಿಯನ್ನ ಒದಗಿಸಲಿದೆ. ಅಯೋಧ್ಯೆ, ಲಕ್ನೋ, ಆಗ್ರಾ, ಕಾನ್ಪುರ, ವಾರಣಾಸಿಯ ಹವಾಮಾನ ಪರಿಸ್ಥಿತಿಯ ಬಗ್ಗೆಯೂ ಮಾಹಿತಿ ನೀಡಲಿದೆ. ಇಲ್ಲಿ ಕಾಣಿಸಿದಂತ ವೆಬ್ ಪೇಜ್ನಲ್ಲಿ ಮಾಹಿತಿ ಪಡೆಯಬಹುದಾಗಿದೆ. ಮಹಾಕುಂಭ ಮೇಳದ ಭದ್ರತಾ ವ್ಯವಸ್ಥೆ ಬಗ್ಗೆ ಮಾತನಾಡಿರುವ ಉತ್ತರ ಪ್ರದೇಶದ ಡಿಜಿಪಿ ಪ್ರಶಾಂತ್ ಕುಮಾರ್ ಎಲ್ಲವೂ ನಿಯಂತ್ರಣದಲ್ಲಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ. ನಾವು ನಿರಂತರವಾಗಿ ಪರಿಸ್ಥಿತಿಯನ್ನ ಮೇಲ್ವಿಚಾರಣೆ ಮಾಡುತ್ತಿದ್ದು, ಪವಿತ್ರ ಸ್ನಾನಕ್ಕಾಗಿ ಅಖಾಡಗಳಿಗೆ ಪ್ರತ್ಯೇಕ ಘಾಟ್ಗಳು ಮತ್ತು ಭಕ್ತರಿಗೆ ಪ್ರತ್ಯೇಕ ಘಾಟ್ಗಳ ವ್ಯವಸ್ಥೆ ಮಾಡಲಾಗಿದೆ ಎಂದು ಹೇಳಿದ್ದಾರೆ. ಇನ್ನು ಅಖಾಡ ಮಹಾಂತ ಆಗ್ರಹ ಮಂದಿರ ಮಸೀದಿ ವಿವಾದ ಕುಂಭಮೇಳದಲ್ಲೂ ಪ್ರತಿಧ್ವನಿಸಿದೆ. ದೇಶಾದ್ಯಂತ ಎಲ್ಲೆಲ್ಲಿ ಪುರಾತನ ದೇಗುಲಗಳನ್ನ ಮಸೀದಿಗಳಾಗಿ ಪರಿವರ್ತಿಸಲಾಗಿದೆಯೋ ಆ ಜಾಗಗಳೆಲ್ಲವನ್ನು ತೆರವುಗೊಳಿಸಬೇಕು ಎಂದು ಅಖಿಲ ಭಾರತೀಯ ಅಖಾಡ ಪರಿಷತ್ನ ಮಹಂತರಾದ ರವೀಂದ್ರ ಪುರಿ ಆಗ್ರಹಿಸಿದ್ದಾರೆ. ಇದೇ ವೇಳೆ ಮಹಾಕುಂಭಕ್ಕೆ ಮುಸಲ್ಮಾನರು ಭೇಟಿ ನೀಡಬಾರದು ಎಂಬ ಯಾವ ನಿರ್ಬಂಧವೂ ಇಲ್ಲ ಎಂದು ಹೇಳಿದ್ದಾರೆ. ದೇಶಾದ್ಯಂತ 80% ಮಸೀದಿಗಳನ್ನ ದೇಗುಲಗಳ ಮೇಲೆ ನಿರ್ಮಿಸಿರುವುದು ಕಾಣಬಹುದಾಗಿದೆ. ಎಲ್ಲೆಲ್ಲಿ ದೇಗುಲಗಳ ಮೇಲೆ ಮಸೀದಿ ನಿರ್ಮಿಸಲಾಗಿದೆಯೋ ಆ ಜಾಗಗಳನ್ನ ತೆರವುಗೊಳಿಸಿ ಎಂದು ಈ ಹಿಂದೆಯೇ ಮುಸ್ಲಿಂ ಸಮುದಾಯಕ್ಕೆ ಮನವಿ ಮಾಡಿದ್ದೇವೆ. ಈಗ 2025ರ ಕುಂಭದಲ್ಲೂ ಮನವಿ ಮಾಡುತ್ತಿದ್ದೇವೆ ಎಂದು ಪುರಿ ಹೇಳಿದ್ದಾರೆ. ಕುಂಭದಲ್ಲಿ ಭಾಗಿಯಾಗುವ ಹಿಂದೂ ಸಂತರ 13 ಅಖಾಡಗಳಿಗೆಲ್ಲ ಅಖಿಲ ಭಾರತೀಯ ಅಖಾಡ ಪರಿಷತ್ ಮಾತೃ ಸಂಸ್ಥೆಯಾಗಿದೆ. ಪ್ರಯಾಗ್ರಾಜ್ ಮಹಾಕುಂಭ ಮೇಳದಲ್ಲಿ ಪವಿತ್ರ ಸ್ನಾನ ಮಾಡಿದ ಕೋಟ್ಯಂತರ ಭಕ್ತರಿಗೆ ಧನ್ಯವಾದ ಅರ್ಪಿಸಿರುವ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ಇದು ನಮ್ಮ ಸನಾತನ ಸಂಸ್ಕೃತಿ ಮತ್ತು ನಂಬಿಕೆಯ ಜೀವಂತ ರೂಪವಾಗಿದೆ ಎಂದು ಹೇಳಿದ್ದಾರೆ.
ಈ ಕುರಿತು ಟ್ವೀಟ್ ಮಾಡಿರುವ ಅವರು, ಜನಪದ ನಂಬಿಕೆಯ ಮಹಾ ಹಬ್ಬವಾದ ಮಕರ ಸಂಕ್ರಾಂತಿಯ ಶುಭ ಸಂದರ್ಭದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಮೊದಲ ಅಮೃತ ಸ್ನಾನ ಮಾಡಿ ಪುಣ್ಯ ಗಳಿಸಿದ ಭಕ್ತರಿಗೆ ಅಭಿನಂದನೆಗಳು ಎಂದು ಹೇಳಿದ್ದಾರೆ. ಒಟ್ಟಿನಲ್ಲಿ MahaKumbhMela ಕ್ಕೆ ಭದ್ರತೆ, ಆಹಾರ, ವಸತಿ ಎಲ್ಲಾ ರೀತಿಯಿಂದಲೂ ಅಗತ್ಯ ಸೌಕರ್ಯವನ್ನ ಪೂರೈಸಲು ಸಿದ್ಧತೆಗಳಾಗಿದ್ದು, ಮಹಾಕುಂಭ ನಡೆಯುವ ಅಷ್ಟೂ ದಿನಗಳು ಯಾವುದೇ ಅಹಿತಕರ ಘಟನೆಗಳಿಗೆ ಸಾಕ್ಷಿಯಾಗದೆ ಭಕ್ತಿ ಮತ್ತು ಜ್ಞಾನದ ಸಂಗಮವಾಗಲಿ, ಈ MahaKumbhMela ಅವಿಸ್ಮರಣೀಯವಾಗಿರಲಿ ಎಂಬುದೇ ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.